ಮುಧೋಳದಲ್ಲಿ ಬಿವಿಎಸ್ ಬಿಪ್ಸ್ ಶಾಲೆಯ ನೂತನ ಕಟ್ಟಡದ ಲೋಕಾರ್ಪಣೆ. ಬಾಗಲಕೋಟೆ ಜಿಲ್ಲೆಯ ಮುಧೋಳದಲ್ಲಿ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘ ಬಾಗಲಕೋಟೆ ಈ ಸಂಘದ ಅಂಗಸಂಸ್ಥೆಯಾಗಿರುವ ಮುಧೋಳದ ಬಸವೇಶ್ವರ ಅಂತಾರಾಷ್ಟ್ರೀಯ ಪಬ್ಲಿಕ್ ಶಾಲೆಯ ನೂತನ ಕಟ್ಟಡದ ಉದ್ಘಾಟನೆ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ವಾಸ್ತುಶಾಂತಿ ಪೂಜಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀಶೈಲ ಜಗದ್ಗುರು ಡಾಕ್ಟರ್ ಚನ್ನ ಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ನೂತನ ಕಟ್ಟಡವನ್ನು ಲೋಕಾರ್ಪಣೆಗೊಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಿವಿ ಸಂಘದ ಕಾರ್ಯ ಅಧ್ಯಕ್ಷರಾದ ಡಾಕ್ಟರ್ ವೀರಣ್ಣ ಚರಂತಿಮಠ ಅವರು ವಹಿಸಿದ್ದರು. ವೇದಿಕೆಯ ಮೇಲೆ ಸಂಘದ ಗೌರವ ಕಾರ್ಯದರ್ಶಿ ಮಹೇಶ್ ಅಥಣಿ, ಸಂಘದ ಹೈಸ್ಕೂಲ್ಗಳ ಆಡಳಿತ ಮಂಡಳಿ ಕಾರ್ಯ ಅಧ್ಯಕ್ಷರಾದ ಮಹಾಂತೇಶ್ ಶೆಟ್ಟರ್ ಸೇರಿದಂತೆ ಸಂಘದ ಸದಸ್ಯರು, ಪ್ರಾಚಾರ್ಯರು, ಸಿಬ್ಬಂದಿ ವರ್ಗ ಪಾಲ್ಗೊಂಡಿದ್ದರು.
ಜ್ಯೋತಿರಾಜಾಯ ವಿದ್ಮಹೇ ದುಃಖನಾಶಾಯ ಧೀಮಹಿ ತನ್ನೋ ಜ್ಯೋತಿ ಪ್ರಚೋದಯಾತ್. ಜ್ಯೋತಿ ಪ್ರಜ್ವಲನ ಮುಹೂರ್ತಸ್ತು ಮುಹೂರ್ತೋಸ್ತು ಸ್ವಿಚ್ಚನ.
ಪೂಜಾಯ ಮಂಗಲಂ ಶಿವ ಶ್ರೀಶೈಲವಾಸಾಯ ಮಂಗಲ ಗುರುಲೋಕನಾಥಾಯ ಮಂಗಲಂ.
ಎಲ್ಲರಿಗೂ ಶುಭ ಮಧ್ಯಾಹ್ನ. ನಮನವಿದು ನಮ್ಮ ಮನದಾಳದಲ್ಲಿ ಅತಿಥಿಯರೇ ಆಗಮಿಸಿ ಅಂತ ಮುಧೋಳದ ನಮ್ಮ ಬಿಪ್ಸ್ ಶಾಲೆಯ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭದ ಘನ ಸಾನ್ನಿಧ್ಯವನ್ನು ವಹಿಸಿರುವ ಪರಮ ಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಮಾಡುವ ಮೂಲಕ ಸ್ವಾಗತಿಸಿಕೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ವೇದಿಕೆ ಮೇಲೆ ಆಹ್ವಾನಿಸುತ್ತೇವೆ. ಅವರ ಕರಕಮಲದಿಂದ ಸಸಿಗೆ ನೀರಿಳಿಸುವ ಮೂಲಕ ಎಲ್ಲರಿಗೂ ಆಶೀರ್ವಾದ ನೀಡಲೆಂದು ಕೋರುತ್ತೇವೆ.
8400 ಚಿಲ್ಲರೆ ಈ ವರ್ಷ ಎಲ್ಲ CBSE school, ನಮ್ಮ 6 CBSE ಸ್ಕೂಲುಗಳು ಸೇರಿ 8400 ಅದಾವಂತ ಹೇಳ್ಯಾರ. ಮುಂದಿನ ವರ್ಷ ಇವು 10,000 ಆಗಬೇಕು. ಆ ರೀತಿ ಕ್ವಾಂಟಿಟಿ ಮತ್ತು ಕ್ವಾಲಿಟಿ ಎರಡೂ ಕೂಡ ಒಟ್ಟೊಟ್ಟಿಗೆ ಹೋದಾಗ ಶಾಲೆಗಳು ಸಸ್ಟೈನ್ ಆಗ್ತವೆ. ಆ ದೃಷ್ಟಿಯಲ್ಲಿ ನಾವು ಎಷ್ಟೋ ಜನರನ್ನು ವಾಪಸ್ ಕಳಿಸ್ತಾ ಇದ್ದೀವಿ, ಬಂದವರಿಗೆ ಸೀಟ್ ಸಿಗೋದಿಲ್ಲ, ಆ ಥರದ ವ್ಯವಸ್ಥೆ ಇದೆ. ಆದರೆ ಇವತ್ತು ಮುಧೋಳದಲ್ಲಿ 98 ಕ್ಲಾಸ್ ರೂಮ್ಗಳದಾವೆ ಮೊದಲು, ಇನ್ನೂ 40 ಬೇರೆ ಬೇರೆ ರೂಮ್ಗಳು, 100 38, 1,23,000, 1,33,000 square feet building ಇದೆ. ಆ ರೀತಿಯಲ್ಲಿ ಇವತ್ತು ಮುಧೋಳದ ಕ್ಯಾಂಪಸ್ ಎಲ್ಲ ಸಂಸ್ಥೆ ಸೇರಿ 10,000 ವಿದ್ಯಾರ್ಥಿಗಳಲ್ಲಿ ಓದ್ತಾ ಇದ್ದಾರೆ. ಸಾಕಷ್ಟು ನುರಿತ ಶಿಕ್ಷಕ, ಶಿಕ್ಷಕೇತರ ಸಿಬ್ಬಂದಿ ಇದ್ದಾರೆ. ಒಟ್ಟಾರೆ ಸಂಸ್ಥೆಯ ಪರವಾಗಿ ಇನ್ನೂ ಹೆಚ್ಚು ಹೆಚ್ಚು ಬೆಳವಣಿಗೆ ಮಾಡಬೇಕಾಗಿದೆ. ನಾವು ಶುರುವತ್ತಿಗೆ 40-50 ಸಂಸ್ಥೆ ಇದ್ದಾಗ ಒಂದು 100ರ ಗುರಿ ಇಟ್ಕೊಂಡು ಹೊಂಟ್ವಿ. ಈಗ 180ಕ್ಕೆ ಬಂದಾಗ ಇದು 200ಕ್ಕೆ ಹೋಗ್ಬೇಕು ಅನ್ನುವಂಥ ಆಶೆ ಸಹಜವಾಗಿ ಇರ್ತದೆ. ಆ ಸಂಖ್ಯೆಗಳು ಹೆಚ್ಚಾಗಬೇಕು. ವಿದ್ಯಾರ್ಥಿಗಳ ಸಂಖ್ಯೆ, ಸಂಸ್ಥೆಯ ಸಂಖ್ಯೆಗಳ ಜೊತೆಗೆ, ಅಂಗಸಂಸ್ಥೆಗಳ ಜೊತೆಗೆ ವಿದ್ಯಾರ್ಥಿಗಳ ಸಂಖ್ಯೆನೂ ಹೆಚ್ಚಾಗಬೇಕು. ಅದರ ತಕ್ಕಂತೆ ಇನ್ಫ್ರಾಸ್ಟ್ರಕ್ಚರ್ ಕೂಡ ನಾವು ಕೊಡಬೇಕಾಗುತ್ತೆ. ಆ ಎಲ್ಲ ಕೆಲಸವನ್ನು ಸಂಘದ ವ್ಯವಸ್ಥಾಪಕ ಮಂಡಳಿಯವರು, ಎಲ್ಲ ಆಡಳಿತ ಮಂಡಳಿಯವರು ಮಾಡ್ತಾ ಇದ್ದಾರೆ. ಬೇಗ 200ರ ಅಂಕಿಯನ್ನು ಮುಟ್ಟುವಂಥ ಗುರಿ ಇಟ್ಟುಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ನಮಗೆ ಅನೇಕ ಸಹಕಾರ ಮಹೇಶ್ ಅಥಣಿಯವರು, ಮಹಾಂತೇಶ್ ಶೆಟ್ಟರ್ ಅವರು, ಇನ್ನೂ ಎಲ್ಲ ಅನೇಕ ಕಾರ್ಯಾಧ್ಯಕ್ಷರು ಬಂದಿದ್ದಾರೆ. ಮೊನ್ನೆ ಮೊನ್ನೆ ಸುಮಾರು 4 ಲಕ್ಷ ಸ್ಕ್ವೇರ್ ಫುಟ್ಟಿನ ನಮ್ಮ ಆಸ್ಪತ್ರೆ, ನೂತನ ಆಸ್ಪತ್ರೆ ಇವತ್ತು ಸೂಪರ್ ಸ್ಪೆಷಾಲಿಟಿ ಪ್ರಾರಂಭ ಆಗಿದೆ. BPT, speech and hearing ಎಲ್ಲ ಯಾವುದೂ ಕೂಡ ಈ ಸಂಸ್ಥೆಯಲ್ಲಿ ಇಲ್ಲ ಅನ್ನುವಂಥ ಶಬ್ದಗಳು ನಮ್ಮ ಕಿವಿಗೆ ಬರಬಾರ್ದು. ಆ ನಿಟ್ಟಿನಲ್ಲಿ ಅವೆಲ್ಲ ವ್ಯವಸ್ಥೆಯನ್ನು ಸರಿಯಾಗಿ ಮಾಡಿಕೊಡುವಂಥದ್ದು, ಕಾಲಕ್ಕೆ ತಕ್ಕಂಗೆ ನಾವು ಹಿಂದೆ ಯಾವ ರೀತಿ ಸಂಸ್ಥೆ ನಡೆಸ್ತಿದ್ವಿ ಆ ರೀತಿ ನಡೆಸಿದರೆ ಆಗೋದಿಲ್ಲ. ಎಲ್ಲ ವಿದ್ಯಾರ್ಥಿಗಳು ಈಗ ಶಿಕ್ಷಕರಿಗಿಂತ ವಿದ್ಯಾರ್ಥಿಗಳೇ ಬಹಳಷ್ಟು ಶಾರ್ಪ್ ಅದ. ಅಷ್ಟು ಅಂಥ ವಿದ್ಯಾರ್ಥಿಗಳಿಗೆ ತಕ್ಕಂತೆ ಶಿಕ್ಷಕರು ಪರಿವರ್ತನೆ ಆಗಬೇಕು, ಇನ್ಫ್ರಾಸ್ಟ್ರಕ್ಚರ್ ಕೂಡ ಡೆವಲಪ್ ಆಗಬೇಕು. ಆ ನಿಟ್ಟಿನಲ್ಲಿ ಬೆಳವಣಿಗೆಯನ್ನು ಮಾಡುವತ್ತ ನಾವು ಗಮನ ಹರಿಸಿದ್ವಿ. ಅದಕ್ಕೆಲ್ಲರ ಸಹಕಾರ ಇದ್ದೇ ಇದೆ, ಇನ್ನೂ ಹೆಚ್ಚು ಇರ್ತಾ ಇದೆ ಅಂತೇಳಿ ಭಾವಿಸಿ.
ಹುಟ್ಟಿ ಬಂದಿರುವಂತಹ ಪ್ರತಿಯೊಬ್ಬ ಮನುಷ್ಯನಿಗೆ ಉತ್ತಮ ಸಂಸ್ಕಾರವನ್ನು ಪಡೆದುಕೊಳ್ಳಬೇಕು ಅಂದರೆ ಜ್ಞಾನ ಬಹಳ ಮುಖ್ಯವಾಗಿರುವಂತಹದ್ದು. ಅಂತಲೇ ಭಗವದ್ಗೀತೆಯಲ್ಲಿ ನಹಿ ಜ್ಞಾನೇನ ಸದೃಶಂ ಪವಿತ್ರ ಮಿಹ ವಿದ್ಯತೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಜ್ಞಾನಕ್ಕೆ ಸಮಾನವಾಗಿರುವಂತಹ ವಸ್ತು ಪ್ರಪಂಚದಲ್ಲಿ ಮತ್ತೊಂದಿಲ್ಲ. ಅದು ಅತ್ಯಂತ ಪವಿತ್ರವಾಗಿರುವಂತಹದ್ದು ಅನ್ನುವಂಥ ಮಾತನ್ನು ಬರೆದಿದ್ದಾರೆ. ಬಹುತೇಕ ಮನುಷ್ಯ ಭೌತಿಕ ಆಸೆ ಆಕಾಂಕ್ಷೆಗಳ ಬೆನ್ನು ಹತ್ತಿ ದುಡ್ಡಿಗೆ ಬಹಳ ಮಹತ್ವವನ್ನು ಕೊಡ್ತಾ ಬರ್ತಾ ಇದ್ದಾನೆ. ಸೂಕ್ಷ್ಮವಾಗಿ ಪರ್ಯಾಲೋಚನೆ ಮಾಡಿದರೆ ಜ್ಞಾನ ಮತ್ತು ಧನ ಇವೆರಡರಲ್ಲಿ ಮನುಷ್ಯ ಕೊಡುವ ಮಹತ್ವ ಧನಕ್ಕಿದ್ರೂ ಕೂಡ ಪ್ರಾಧಾನ್ಯತೆ ಜ್ಞಾನಕ್ಕೆ ಇರೋದು. ಒಬ್ಬ ಸುಭಾಷಿತಕಾರ ಒಂದು ಸುಂದರ ಮಾತು ಬರೆದಿದ್ದಾನೆ. ನ ಚೋರಹಾರ್ಯಂ ನ ಚ ರಾಜಹಾರ್ಯಂ ನ ಭ್ರಾತೃಭಾಜ್ಯಂ ನ ಚ ಭಾರಕಾರಿ ವ್ಯಯೇ ಕೃತೆ ವರ್ಧತ ಏವ ನಿತ್ಯಂ ವಿದ್ಯಾಧನಂ ಸರ್ವಧನಾತ್ ಪ್ರಧಾನಂ ಅಂತ ಬರೀತಾನೆ. ದುಡ್ಡಿಗೂ ಮತ್ತು ಜ್ಞಾನಕ್ಕೂ ಒಂದು ತೌಲನಿಕ ಸಮೀಕ್ಷೆಯನ್ನು ಮಾಡಿ 5 ಕಾರಣಗಳನ್ನು ಕೊಟ್ಟು ಜ್ಞಾನ ಯಾಕೆ ಶ್ರೇಷ್ಠ ಅನ್ನುವಂಥದ್ದನ್ನು, ಜ್ಞಾನವೇ ಪ್ರಪಂಚದ ಶ್ರೇಷ್ಠವಾದ ಸಂಪತ್ತು ಅನ್ನುವಂತಹ ಸ್ಟೇಟ್ಮೆಂಟನ್ನು ಕೊನೆಯದಾಗಿ ಕೊಡ್ತಾನೆ. ಅದರಲ್ಲಿ ಮೊದಲನೇದು ನ ಚೋರಹಾರ್ಯಂ. ನೀವು ಗಳಿಸಿರುವ ಸಂಪತ್ತನ್ನು ಅಕಸ್ಮಾತ್ ಕಳ್ಳರ ಗಮನಕ್ಕೆ ಬಂತು ಅಂದ್ರೆ ಹೊಂಚು ಹಾಕಿ ಕದ್ದುಕೊಂಡು ಹೋಗಿಬಿಡಬಹುದು. ಆದರೆ ನೀವು ಗಳಿಸಿರುವಂತಹ ಜ್ಞಾನವನ್ನು ಯಾವ ಕಳ್ಳನಿಂದಲೂ ಕದಿಯಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಜ್ಞಾನಕ್ಕೆ ಆಗದೇ ಇರುವಂಥ ಒಂದು ಶ್ರೇಷ್ಠ ಸಂಪತ್ತು ಅಂತ ಹೇಳ್ತಾರೆ. ಮೊದಲನೇ ಕಾರಣ. ಇನ್ನು ಎರಡನೇ ಕಾರಣ ನಚ ರಾಜಹಾರ್ಯಂ. ನಿಮ್ಮ ಹತ್ರ ಇರಬೇಕಾಗಿರುವಂತಹ ದುಡ್ಡಿಗಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ಸಂಪತ್ತಿತ್ತು ಅಂದ್ರೆ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಬೇಕಾಗ್ತದೆ. ಎಷ್ಟು ನೀವು ಮುಚ್ಚಿಡ್ಬೇಕಂದ್ರೂ ಕೂಡ ಒಂದಿಲ್ಲ ಒಂದು ದಿವಸ ಅದು ಹೊರಗೆ ಬರ್ತದೆ. ಒಮ್ಮೆ ಹೊರಗೆ ಬರಬಾರ್ದು ಬತ್ತು ಅಂದ್ರೆ ನಿಮ್ಮನ್ನು ಜೈಲಿಗೆ ಕರ್ಕೊಂಡು ಹೋಗ್ತೈತೆ ಅದು ಪ್ರಸಂಗ ಬಂದ್ರೆ. ಅದಕ್ಕಾಗಿ ದುಡ್ಡು ಹೆಚ್ಚಿದ್ರೆ ಸರ್ಕಾರದ ಕಣ್ಣು ಬೀಳ್ತದ, ಟ್ಯಾಕ್ಸ್ ಕಟ್ಟಬೇಕಾಗ್ತದೆ. ಆದರೆ ಯಾವ ಸರ್ಕಾರನೂ ಕೂಡ ಸಂಪತ್ತಿನ ಮೇಲೆ ಟ್ಯಾಕ್ಸ್ ಹಾಕ್ತದ ಹೊರತು ಜ್ಞಾನದ ಮೇಲೆ ಯಾವ ಸರ್ಕಾರಕ್ಕೂ ಟ್ಯಾಕ್ಸ್ ಕಟ್ಟಲಿಕ್ಕೆ ಆಗಂಗಿಲ್ಲ.
ಇವನು 4 4 5 5 MA ಮಾಡ್ಕೊಂಡಾನ, 3 3 4 4 PhD ಮಾಡ್ಕೊಂಡಾನ, ಆಮೇಲೆ ಡಿಲೀಟ್ ಮಾಡ್ಯಾನ ಅಂತ ಹೇಳಿ ಯಾವುದಾದ್ರೆ ಸರ್ಕಾರ ಅವನು ಗಳಿಸಿಕೊಂಡಿರುವಂತಹ ಪದವಿಗಳ ಮೇಲೆ, ಜ್ಞಾನದ ಮೇಲೆ ಟ್ಯಾಕ್ಸ್ ಕಟ್ಟಕ್ಕೆ ಬರ್ತದ? ಬರೋದಿಲ್ಲ. ಅದಕ್ಕೆ ಯಾವ ಸರ್ಕಾರದಿಂದಲೂ ಕೂಡ ತೆರಿಗೆ ವಿಧಿಸಲಿಕ್ಕಾಗದೇ ಇರುವ ಶ್ರೇಷ್ಠ ಸಂಪತ್ತು ಅಂದ್ರೆ ಜ್ಞಾನ. ಜ್ಞಾನ ಎರಡನೇ ಕಾರಣ ಇದೆ. ಮೂರನೇ ಕಾರಣ ಹೇಳ್ತಾರೆ, ನ ಭ್ರಾತೃಭಾಜ್ಯಂ. ನೀವು ಕಳ್ಳರಿಂದಲೂ ಮುಚ್ಚಿಟ್ರಿ, ಸರ್ಕಾರಕ್ಕೂ ಗೊತ್ತಾಗ್ಲಾರ್ದಂಗೆ ಮುಚ್ಚಿಟ್ರಿ, ನಿಮ್ಮ ಜೊತೆಗೆ ಹುಟ್ಟಿ ಬೆಳೆದಿರ್ತಾವಲ್ಲ ಅಣ್ಣತಮ್ಮರು, ಅವ್ರು ಬಿಡ್ತಾರನ? ಅವ್ರು ಮತ್ತೆ ಅದ್ರೊಳಗೆ ಪಾಲ ಕೇಳೇ ಕೇಳ್ತಾರ, ಕೊಡಬೇಕಾಗ್ತದ. ಕೊಡಲಿಲ್ಲ ಅಂದ್ರೆ ಕೋರ್ಟ್ಗೆ ಹೋಗಿ ತಗೊಳ್ತಾರ. ಸಹೋದರರು ನೀವು ಗಳಿಸಿದ ಸಂಪತ್ತಿನೊಳಗ ಪಾಲ್ದಾರರಾಗ್ತಾರ, ಕೊಡ್ಬೇಕಾಗ್ತದ. ಆದ್ರೆ ಯಾವ ಅಣ್ಣ ತಮ್ಮಂದಿರಿಂದಲೂ ಕೂಡ ನೀವು ಸಂಪಾದನೆ ಮಾಡ್ಕೊಂಡಿರೋ ಜ್ಞಾನದಲ್ಲಿ ಪಾಲವನ್ನು ಕೇಳಲಿಕ್ಕೆ ಆಗಂಗಿಲ್ಲ. ಕೇಳಿದ್ರು ನಿಮಗದನ್ನು ಕೊಡ್ಲಿಕ್ಕೆ ಬರಂಗಿಲ್ಲ. ಅವರೇ ಸಂಪಾದನೆ ಮಾಡ್ಕೊಳ್ಬೇಕು. ಜ್ಞಾನವನ್ನು ಸಂಪಾದಿಸಿ ಪಡೆದುಕೊಂಡಿರುವಂತಹ ನೌಕರಿ ಮೇಲೆ, ಪಗಾರದ ಮೇಲೆ ಪಾಲ ಕೇಳಬಹುದು, ಆದ್ರೆ ಜ್ಞಾನದೊಳಗ ಪಾಲ ಕೇಳಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಯಾವ ಸಹೋದರರಿಂದಲೂ ಕೂಡ ಪಾಲವನ್ನು ಕೇಳಲಿಕ್ಕೆ ಆಗದೇ ಇರುವಂಥ ಶ್ರೇಷ್ಠವಾದ ಸಂಪತ್ತು ಅಂದ್ರೆ ಜ್ಞಾನ. ಮೂರನೇ ಕಾರಣ. ನಾಲ್ಕನೇ ಕಾರಣ ಹೇಳ್ತಾರೆ, ನಚ ಭಾರಕಾರಿ. ದುಡ್ಡು ಎಷ್ಟೇ ಪ್ರಿಯ ಆಗಿದ್ರೂ ಕೂಡ, ಎಷ್ಟೇ ಇಷ್ಟ ವಸ್ತು ಆಗಿದ್ರೂ ಕೂಡ, ಒಂದು 10-20 ಸಾವಿರ ರೂಪಾಯಿ ಚಿಲ್ಲರ್ ನಾಣ್ಯಗಳನ್ನು ನಿಮ್ಮ ತಲೆ ಮೇಲೆ ಹೊರಿಸಿಟ್ಬಿಟ್ರೆ ಎಷ್ಟೊತ್ತು ತನಕ ಹೊತ್ಕೊಂಡು ನಿಲ್ಲಕ್ಕೆ ಸಾಧ್ಯದ? ಭಾಳ ಅಂದ್ರೆ ಒಂದು 5-10 ನಿಮಿಷ. ಇನ್ನೂ ಹೆಚ್ಚು ಹೊತ್ತು ನಿಂತ್ರಿ ಅಂದ್ರೆ ಅದು ಭಾರ ಆಗ್ತದೆ, ವಜ್ಜೆ ಆಗ್ತದೆ. ಆದ್ರೆ ಜಗತ್ತಿನೊಳಗೆ ತಲೆಗೆ ಭಾರ ಆಗದೇ ಇರುವಂಥ ಸಂಪತ್ತು ಅಂದ್ರೆ ಅದು ಜ್ಞಾನ ಅನ್ನುವಂಥ ಮಾತನ್ನು ಬರ್ಕೊಂಡು ಬರ್ತಾರೆ. ಕೆಲವು ಜ್ಞಾನಗಳು ಇತ್ತೀಚೆಗೆ ಭಾರನೂ ಆಗಕತ್ತಾವು.
ಆದ್ರೆ ನಿಜವಾದ ಜ್ಞಾನ ಯಾವುದು ಅಂದ್ರೆ ತಲೆಗೆ ಭಾರ ಆಗೋದು ನಿಜವಾದ ಜ್ಞಾನ ಅಲ್ಲ. ತಲೆಯ ಭಾರವನ್ನು ಯಾವುದು ಹಗುರು ಮಾಡ್ತದನೋ ಕಡಿಮೆ ಮಾಡ್ತದನೋ ಅದೇ ನಿಜವಾಗಿರುವಂತಹ ಜ್ಞಾನ ಅಂತ ಕರೆಸಿಕೊಳ್ತದೆ. ಅದಕ್ಕೆ ತಲೆಗೆ ಭಾರ ಆಗುವ ಜ್ಞಾನವನ್ನು ಗಳಿಸೋದರ ಜೊತೆಗೆ ತಲೆಯ ಭಾರವನ್ನು ಕಡಿಮೆ ಮಾಡುವಂಥ ಜ್ಞಾನವನ್ನು ನಾವು ಗಳಿಸಿಕೊಳ್ಬೇಕು. ಅದು ಆಧ್ಯಾತ್ಮಿಕ ಸಂಪತ್ತು, ಆಧ್ಯಾತ್ಮಿಕ ಜ್ಞಾನ ಅಂತ ಅದಕ್ಕೆ ಕರ್ಕೊಂಡು ಬರ್ತಾರೆ. ಹೋದಾಗ ಸಾಯಂಕಾಲ 5, 5:30 ಸಮಯ, ಪಾತ್ಪೂಜೆ ಎಲ್ಲ ಮುಗೀತಾ ಇದ್ದಂಗೆ ಒಂದು ಸ್ವಲ್ಪ ಇರ್ರಿ ಬರಾಕತ್ತಾರ ನಮ್ಮ ಹುಡುಗರು ಸ್ಕೂಲ್ನಿಂದ ಅಂತ ವಿನಂತಿ ಮಾಡಿಕೊಂಡ್ರು. ಬರಲಿ, ಅವ್ರಿಗೂ ದರ್ಶನ ಸಿಗಲಿ ಅಂತ ನಾವು ಕಾಯ್ತಾ ಇದ್ವಿ. ಅವು ಮಕ್ಕಳು ಬರ್ತಿದ್ದು. ಮಕ್ಕಳು ಹೆಂಗೆ ಬರ್ತಿದ್ರು ಅಂದ್ರೆ, ಈ ರೈತರು ರಾಶಿ ಮಾಡಿದ ಮೇಲೆ ಚೀಲ ಹೊತ್ಕೊಂಡು ಬರ್ತಿರ್ತಾರಲ್ಲ, ಹಂಗೆ ಪುಸ್ತಕದ ಮೂಟೆ ಹೊತ್ಕೊಂಡು ಬರ್ತಿದ್ರು ಅವರು. ಅಷ್ಟು ಪುಸ್ತಕಗಳನ್ನು ಹೆಗಲಿಗೆ ಹೊತ್ಕೊಂಡು ಅವ್ರು ಬರ್ತಾ ಇದ್ರು ಮಕ್ಕಳು. ಅವರು ನೋಡಿ ಇವ್ರು ಹೊಡ್ಕೋತ ಹೋಗಿ ಚೀಲ ಇಸ್ಕೊಂಡ್ರು. ಏನ್ರಿ ಸಣ್ಣ ಸಣ್ಣ ಮಕ್ಕಳಿಗೆ ಇಷ್ಟು ಪುಸ್ತಕಗಳನ್ನು ಹೊರಿಸ್ತಾ ಇದ್ದೀರಲ್ಲ ಅಂತ ಹೇಳಿ ನಾವು ಕೇಳಿದಾಗ ಅವ್ರ ಪಾಲಕರು ಹೇಳಿದ್ದೇನು ಗೊತ್ತೇ ನಮ್ಗೆ? ಇಲ್ರಿ, ಇದು ಒಳ್ಳೆಯ ಅಭ್ಯಾಸ ಅಂತ ಹೇಳಿದ್ರು ಅವ್ರು. ಒಳ್ಳೆಯ ಅಭ್ಯಾಸ ಯಾಕೆ ಅಂದಾಗ ಅವ್ರು ಹೇಳಿದ್ದೇನು ಅಂದ್ರೆ, ಅವ್ರು ಹೊತ್ಕೊಂಡು ಹೋಗುವ ಬರುವ ಪುಸ್ತಕವನ್ನು ಓದಿ ವಿದ್ಯಾವಂತರಾದರು ಅಂದ್ರೆ ಅವ್ರ ಬದುಕಿಗೆ ಒಂದು ನೆಲೆ ಸಿಗ್ತದ, ಒಳ್ಳೇದಾಗ್ತದ. ಮತ್ತು ಅದನ್ನು ಅವ್ರು ಮಾಡಲಿಲ್ಲ ಅಂದ್ರೆ ಪುಸ್ತಕ ಹೊತ್ತು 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 ರೂಢಿ ಆಗಿರ್ತದ, ನಾಳೆ ಹಮಾಲಿಯರೇ ಮಾಡಕ್ಕೆ ಬರ್ತೈತಿ ಅಂತ ಹೇಳಿದ್ರು ಅವ್ರು. ಅಂದ್ರೆ ಇವತ್ತೇನಾಗಿದೆ ಅಂದ್ರೆ ಜ್ಞಾನವೂ ಕೂಡ ದೇಹಕ್ಕೆ ತಲೆಗೆ ಭಾರ ಆಗುವ ರೀತಿಯಲ್ಲಿ ಬೆಳೀತಾ ಇದೆ. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಆ ಭಾರವನ್ನು ಕಡಿಮೆ ಮಾಡುವಂತಹ, ಅಂದರೆ ಮಸ್ತಕಕ್ಕೆ ಭಾರ ಆಗದೇ ಇರುವಂತಹ, ಟೆನ್ಷನ್ ಕೊಡದೇ ಇರುವಂತಹ, ಖುಷಿ ಖುಷಿಯಾಗಿ ಕಲಿಯುವಂತಹ ಒಂದು ವ್ಯವಸ್ಥೆಯನ್ನು ಶೈಕ್ಷಣಿಕ ಪದ್ಧತಿಯಲ್ಲಿ ಅಳವಡಿಸಬೇಕಾಗಿರುವಂತಹ ಅಗತ್ಯ ಇದೆ. ಇದು ನಾಲ್ಕನೇ ಕಾರಣ. ಇನ್ನು ಕೊನೆಯದಾದ ಮತ್ತು ಬಹಳ ಮಹತ್ವಪೂರ್ಣವಾಗಿರುವಂತಹ ಒಂದು ಐದನೇ ಕಾರಣವನ್ನು ಹೇಳ್ತಾರೆ, ವ್ಯಯೇ ಕೃತೆ ವರ್ಧತ ಏವ ನಿತ್ಯಂ. ಸಾಮಾನ್ಯವಾಗಿ ನೀವು ಗಳಿಸಿರುವಂಥ ಸಂಪತ್ತು ಖರ್ಚು ಮಾಡಿದಂಗ ಖರ್ಚು ಮಾಡಿದಂಗ ಕಡಿಮೆ ಆಕ್ಕೋತ ಹೋಗ್ತದೆ. ಹೌದಿಲ್ಲ? ಕಡಿಮೆ ಆಕ್ಕೋತ ಹೋಗ್ತದೆ. ಒಂದು ತಿಂಗಳ ಪಗಾರ ಬಂತು, ಯಾವ್ಯಾವುದೋ ಬಾಕಿ ಇತ್ತು ಅಂದ್ರೆ ಅದಕ್ಕೆ ಒಂದು 50,000 ಕೊಟ್ರಿ, 40,000 ಕೊಟ್ರಿ ಅಂದ್ರೆ ಬಂದ ಪಗಾರದೊಳಗೆ ಕಡಿಮೆ ಆಗ್ತದೆ.
ಹೆಂಗೆ ಖರ್ಚು ಮಾಡಿದಂಗೆ ಖರ್ಚು ಮಾಡಿದಂಗೆ ದುಡ್ಡು ಸಂಪತ್ತು ಕಡಿಮೆ ಆಕ್ಕೋತ ಹೋಗ್ತದ. ಆದ್ರೆ ಜ್ಞಾನ ಅನ್ನುವಂಥ ಸಂಪತ್ತಿನಲ್ಲಿ ಎಂಥ ಶ್ರೇಷ್ಠ ಗುಣ ಇದೆ ಅಂದ್ರೆ, ನೀವು ಅದನ್ನು ಖರ್ಚು ಮಾಡಿದಂಗೆ ಖರ್ಚು ಮಾಡಿದಂಗೆ ಅದು ಕಡಿಮೆ ಆಗಂಗಿಲ್ಲ, ಬದಲಾಗಿ ಹೆಚ್ಚಾಕೋತ ಹೋಗ್ತದ ಅಂತ ಬರೀತಾರ. ವ್ಯಯೇ ಕೃತೆ ವರ್ಧತ ಏವ ನಿತ್ಯಂ. ಅದಕ್ಕೆ ಹೊಸದಾಗಿ ಅಪಾಯಿಂಟ್ಮೆಂಟ್ ಆದಾಗ ಟೀಚರ್ಗಳು ಪುಸ್ತಕ ಹಿಡ್ಕೊಂಡು ನೋಟ್ ಮಾಡಿಕೊಂಡು ಪಾಠ ಮಾಡ್ತಾರೆ. 1-2 ವರ್ಷ ಕಳೀತು ಅಂದ್ರೆ ನೋಟ್ಸ್ ಅವಶ್ಯಕತೆ ಇರಂಗಿಲ್ಲ, ಬರೀ ಪುಸ್ತಕ ಹಿಡ್ಕೊಂಡು ಪಾಠ ಮಾಡ್ತಾರೆ. ಒಂದು 5-6 ವರ್ಷ ಕಳೀತು ಅಂದ್ರೆ ಪುಸ್ತಕನೂ ಬೇಡ, ಹಾಗೆ ಪಾಠ ಮಾಡ್ತಾರೆ. ಕಾರಣ ಏನು? ಅವ್ರು ಖರ್ಚು ಮಾಡಿದರು, ಕೊಟ್ಕೋತ ಹೋದರು, ಅವರಲ್ಲಿ ಆ ವಿದ್ಯೆ ಬೆಳ್ಕೋತ ಹೋತು. ಹಿಂಗೆ 5 ಕಾರಣಗಳನ್ನು ಕೊಟ್ಟು ಕೊನೆಗೆ ಒಂದು ಜಜ್ಮೆಂಟ್ ಕೊಡ್ತಾರೆ. ಏನು ಅಂದ್ರೆ ವಿದ್ಯಾಧನಂ ಸರ್ವಧನಾತ್ ಪ್ರಧಾನಂ. ವಿದ್ಯಾ ಅನ್ನುವಂಥ ಸಂಪತ್ತು, ಜ್ಞಾನ ಅನ್ನುವಂಥ ಸಂಪತ್ತು ಜಗತ್ತಿನ ಎಲ್ಲ ಸಂಪತ್ತುಗಳಿಗಿಂತಲೂ ಶ್ರೇಷ್ಠವಾದ ಸಂಪತ್ತು ಅನ್ನುವಂತಹ ಒಂದು ಜಜ್ಮೆಂಟನ್ನು, ಸ್ಟೇಟ್ಮೆಂಟನ್ನು ಅವ್ರು ಕೊಡ್ತಾರೆ. ಕನ್ನಡದೊಳಗೊಂದು ಗಾದೆ ಮಾತದ, ದುಡ್ಡೇ ದೊಡ್ಡಪ್ಪ ಅಂತ ಗಾದೆ ಮಾತದ. ಆದ್ರೆ ವಿದ್ಯೆ ಅದರಪ್ಪ ಅನ್ನುವಂಥದ್ದನ್ನು ನಾವು ಯಾರೂ ಮರಿಬಾರ್ದು. ಆ ಹಿನ್ನೆಲೆಯಲ್ಲಿ ನಮ್ಮ ಮಕ್ಕಳಿಗೆ ವಿದ್ಯೆಯನ್ನು ಕೊಡುವಂತಹ ಪ್ರಯತ್ನವನ್ನು ಪ್ರತಿಯೊಬ್ಬರೂ ಕೂಡ ಪಾಲಕರು ಮಾಡಬೇಕು. ಇವತ್ತು ಆರ್ಥಿಕ ಸಂಸ್ಥೆಗಳು ನಮ್ಮ ದೇಶದಲ್ಲಿ ಸಾಕಷ್ಟಿದ್ದಾವೆ. ಆದರೆ ಆರ್ಥಿಕ ಸಂಸ್ಥೆಗಳಿಗಿಂತಲೂ ಕೂಡ ಶೈಕ್ಷಣಿಕ ಸಂಸ್ಥೆಗಳ ಮಹತ್ವ ಯಾವಾಗಲೂ ಜಾಸ್ತಿ ಅನ್ನುವಂಥದ್ದನ್ನು ನಾವು ಅರ್ಥೈಸಿಕೊಳ್ಬೇಕು. ಅನ್ನದಾನಂ ಪರಂ ದಾನಂ ವಿದ್ಯಾದಾನ ಮತಃ ಪರಂ ಅನ್ನೇನ ಕ್ಷಣಿಕಾ ತೃಪ್ತಿ ಯಾವಜ್ಜೀವಂಚ ವಿದ್ಯೆಯ, ಯಾವಜ್ಜೀವಂಚ ವಿದ್ಯೆಯ. ಶ್ರೇಷ್ಠವಾದ ದಾನ ಯಾವುದು ಅಂದ್ರೆ ಅನ್ನದಾನ ಅಂತ ಹೇಳ್ತೇವೆ ನಾವು. ಅನ್ನದಾನಕ್ಕಿಂತ ಇನ್ನೂ ದಾನವಿಲ್ಲ ಅಂತ, ಅನ್ನದಾನವೇ ಶ್ರೇಷ್ಠ ಅಂತ ಕರಿತೀವಿ. ಆದರೆ ಅನ್ನದಾನಕ್ಕಿಂತಲೂ ಅನ್ನದಾನ ಶ್ರೇಷ್ಠ ದಾನ, ಎರಡು ಮಾತಿಲ್ಲ. ಆದ್ರೆ ಆ ಅನ್ನದಾನಕ್ಕಿಂತಲೂ ಶ್ರೇಷ್ಠವಾದ ದಾನ ಯಾವುದು ಅಂದ್ರೆ ಅದು ವಿದ್ಯಾದಾನ ಅನ್ನುವಂಥದ್ದನ್ನು ನಾವು ಮರಿಬಾರದು. ಕಾರಣ ಏನು ಅಂದ್ರೆ ಅನ್ನೇನ ಕ್ಷಣಿಕ ತೃಪ್ತಿ ಯಾವಜ್ಜೀವಂಚ ವಿದ್ಯೆಯ. ಅನ್ನದಾನದಿಂದ ದೊರೆಯುವಂತಹ ತೃಪ್ತಿ 6 ತಾಸು, ಬಹಳ ಅಂದ್ರೆ 8 ತಾಸು. ನೀವು ಹೊಟ್ಟೆತುಂಬ ಒಬ್ಬರಿಗೆ ಊಟ ಹಾಕಿದ್ರು ಕೂಡ ಒಂದು 7-8 ತಾಸು ತನಕ ಅವನು ಅದರಿಂದ ತೃಪ್ತನಾಗಿರ್ತಾನೆ. ಆಮೇಲೆ ಮತ್ತೆ ಹೊಟ್ಟೆ ಹಸಿತದ, ಮತ್ತೆ ಬೇಕು. ಆದರೆ ವಿದ್ಯಾದಾನ ಐತಲ್ಲ, ಅದು ಕ್ಷಣ ನೌಕರಿ ಹಿಡ್ಕೊಂಡ ಅಂದ್ರೆ ಒಂದು ಒಳ್ಳೆಯ ನೌಕರಿ ಸಿಗ್ತವಂದ್ರೆ ಜೀವನ ಪೂರ್ತಿ ಆರಾಮ್, ಯಾವ ಟೆನ್ಷನ್ ಇಲ್ಲ. ಹಂಗೆ ಜೀವನ ಪೂರ್ತಿಯಾದ ಸಂತೃಪ್ತಿಯನ್ನು ಕೊಡುವಂತಹ ದಾನ ಯಾವುದು ಅಂದ್ರೆ ಅದು ವಿದ್ಯಾದಾನ, ವಿದ್ಯಾದಾನ ಅಂತ ಕರೆಸಿಕೊಳ್ತದ. ಇವತ್ತು ಬಹಳ ನಾವು ಖುಷಿ ಮತ್ತು ಹೆಮ್ಮೆ ಅಭಿಮಾನ ಪಡುವಂಥ ಸಂಗತಿ ಏನು ಅಂದ್ರೆ, ಇಂತಹ ಶ್ರೇಷ್ಠವಾದ ವಿದ್ಯಾದಾನವನ್ನು ಕಳೆದ 119 ವರ್ಷಗಳಿಂದ ಮಾಡ್ತಾ ಬಂದಿರುವಂಥ ಒಂದು ಶ್ರೇಷ್ಠವಾದ ಸಂಸ್ಥೆ ಅದು ಬಾಗಲಕೋಟೆಯ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘ ಅನ್ನುವಂಥದ್ದನ್ನು ನಾವು ಭಾಳಷ್ಟು ಅಭಿಮಾನದಿಂದ ಇಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಕೇವಲ ಕೆಲವೇ ಕೆಲವು ಅಂಗಸಂಸ್ಥೆಗಳಿಂದ ಪ್ರಾರಂಭಗೊಂಡಿರುವಂತಹ ಈ ಸಂಘ ಇವತ್ತು 180 ಅಂಗಸಂಸ್ಥೆಗಳನ್ನು ಒಳಗೊಂಡಿದೆ. ಅಂದ್ರೆ ಕರ್ನಾಟಕದ ಕೆಲವೇ ಕೆಲವು ಹೆಮ್ಮರವಾಗಿ ಬೆಳೆದು ನಿಂತಿರುವಂತಹ ಶೈಕ್ಷಣಿಕ ಸಂಘಗಳಲ್ಲಿ ನಮ್ಮ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘನೂ ಕೂಡ ಒಂದು ಅನ್ನೋದೇ ನಮಗೆಲ್ಲ ಒಂದು ಅಭಿಮಾನ, ಹೆಮ್ಮೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ನಾವು ಹಾಗೆ ಮಾತಾಡ್ತಾ ಇದ್ವಿ, ಸಂಘದಲ್ಲಿ ಲೋನ್ಗೇನು ಏನಾದರೂ ಐತಿ ಏನೋ, ಹೆಂಗದ ಆರ್ಥಿಕ ಪರಿಸ್ಥಿತಿ ಅಂತ ಹೇಳಿ. ಆದರೆ ಇವತ್ತು ಒಂದು ಕಾಲಕ್ಕೆ ಈ ಮೆಡಿಕಲ್ ಕಾಲೇಜನ್ನು ಮಾಡೋ ಕಾಲಕ್ಕೆ ಸಾಕಷ್ಟು ಲೋನ್ ಮಾಡಿದೆ ಅನ್ನುವಂಥ ಮಾತುಗಳನ್ನು ಕೇಳ್ತಾ ಇದ್ರು ಕೂಡ ಇವತ್ತು ನಮ್ಮ ವೀರಣ್ಣ ಚರಂತಿಮಠರ ಶ್ರೇಷ್ಠವಾದ ನಾಯಕತ್ವದಲ್ಲಿ ಈ ಸಂಸ್ಥೆ ತನ್ನ ಎಲ್ಲ ಸಾಲವನ್ನು ಮುಟ್ಟಿಸಿ ಯಾವುದೇ ಸಾಲದಲ್ಲಿ ಸಂಸ್ಥೆ ಇಲ್ಲದ ರೀತಿಯಲ್ಲಿ ಇದು ಒಂದೇ ಒಂದು ವರ್ಷದಲ್ಲಿ ಸುಮಾರು 600 ಕೋಟಿ ರೂಪಾಯಿಗಳ ಕಟ್ಟಡವನ್ನು ಮಾಡಿದೆ ಅಂದ್ರೆ ಇದಕ್ಕಿಂತಲೂ ದೊಡ್ಡ ಅಭಿಮಾನ ಮತ್ತು ಹೆಮ್ಮೆ ಮತ್ತೇನಿದೆ ಅನ್ನುವಂತಹ ಸಂತೃಪ್ತಿಯನ್ನು, ಹೆಮ್ಮೆಯನ್ನು ನಾವು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡಲಿಕ್ಕೆ ಬಯಸ್ತೀವಿ. ಬಹುತೇಕ ಅದಕ್ಕೆ ಕಾರಣ ನಮ್ಮ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು, ಪದಾಧಿಕಾರಿಗಳು, ಅದರ ನೇತೃತ್ವವನ್ನು ವಹಿಸಿಕೊಂಡಿರುವಂತಹ ಸನ್ಮಾನ್ಯ ವೀರಣ್ಣ ಚರಂತಿಮಠರವರ ಪ್ರಾಮಾಣಿಕವಾಗಿರುವಂಥ ಪ್ರಯತ್ನ. ಪ್ರಾಮಾಣಿಕತೆಗೆ ಮತ್ತೊಂದು ಹೆಸರು ಅಂದರೆ ವೀರಣ್ಣ ಚರಂತಿಮಠ. ಸಂಸ್ಥೆಯಲ್ಲಿರುವಂಥ ಒಂದು ಪೈಸೆನೂ ಕೂಡ ಅದು ಸಂಸ್ಥೆಗೆ ವಿನಿಯೋಗ ಆಗಬೇಕು, ಸಮಾಜಕ್ಕೆ ವಿನಿಯೋಗ ಆಗಬೇಕು ಅನ್ನುವಂತಹ ನಿಷ್ಪೃಹ ಮನೋಭಾವನೆಯನ್ನು ಇಟ್ಕೊಂಡಿರುವಂಥ ವ್ಯಕ್ತಿಗಳ ಕೈಯೊಳಗೆ ಒಂದು ಸಂಸ್ಥೆ ಸಿಕ್ತು ಅಂದ್ರೆ ಅದು ಯಾವ ಮಟ್ಟಕ್ಕೆ ಬೆಳೀಲಿಕ್ಕೆ ಸಾಧ್ಯ ಅನ್ನೋದಕ್ಕೆ ಪ್ರತ್ಯಕ್ಷ ಸಾಕ್ಷಿನೇ ಅದು ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘ ಅನ್ನುವಂಥದ್ದನ್ನು ನಾವಿಲ್ಲಿ ಹೇಳಿದರೆ ಅತಿಶಯೋಕ್ತಿ ಆಗಲಾರ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಸಾಕಷ್ಟು ಅಂಗಸಂಸ್ಥೆಗಳನ್ನು ಹೊಂದಿರುವಂತಹ ಈ ಸಂಘ ಇನ್ನೂ ಉತ್ತರೋತ್ತರವಾಗಿ ಇವತ್ತು 170, 80ಕ್ಕೆ ಬಂದಿದೆ. 200 ಗಡಿಯನ್ನು ದಾಟಬೇಕು ಅನ್ನುವಂತಹ ಆಸೆ ಇರಬೇಕು. ಒಳ್ಳೆಯ ಆಸೆಗಳು ಮನುಷ್ಯನಲ್ಲಿ ಇರಬೇಕು, ಸಂಕಲ್ಪಗಳಿರಬೇಕು. ಆ ಸಂಕಲ್ಪಗಳೇ ಬೆಳವಣಿಗೆಗೆ ಪೂರಕವಾಗಿ ಕೆಲಸವನ್ನು ಮಾಡ್ತವೆ. ಮತ್ತು ಯಾವ್ಯಾವ ಸಂಕಲ್ಪಗಳನ್ನು ವೀರಣ್ಣವರು ಈಗ ಆಡಳಿತ ಮಂಡಳಿ ಮಾಡಿದೆ, ಬಹುತೇಕ ಅವೆಲ್ಲವೂ ಕೂಡ ಸಾಕಾರಗೊಳ್ತಾ ಬಂದಿದ್ದಾವೆ. ಅದಕ್ಕೆ ಕಾರಣ ಏನು ಅಂದ್ರೆ ಬೀಳೂರಿನ ಗುರುಬಸವೇಶ್ವರರ ಅತಿಶಯೋಕ್ತಿ ಆಗಲಾರದು. ಇಂಥ ಸಂಘದಲ್ಲಿ ನೀವೆಲ್ಲ ಕೆಲಸ ಮಾಡ್ತಾ ಇದ್ದೀರಿ ಅಂದ್ರೆ ಶಿಕ್ಷಕರು, ಶಿಕ್ಷಕೇತರ ಸಿಬ್ಬಂದಿಯವರು ಎಲ್ಲರೂ ಕೂಡ ಭಾಗ್ಯವಂತರು. ಮತ್ತು ಇಲ್ಲಿ ಓದುವಂಥ ವಿದ್ಯಾರ್ಥಿಗಳು ಕೂಡ ನಿಜವಾಗಲೂ ನೀವೆಲ್ಲ ಸೌಭಾಗ್ಯವಂತರು ಅನ್ನುವಂಥ ಮಾತುಗಳನ್ನು ಕೂಡ ನಾವಿಲ್ಲೇ ಹೇಳಲಿಕ್ಕೆ ಬಯಸ್ತೀವಿ. ಕಾರಣ ಏನು ಅಂದ್ರೆ ಇಲ್ಲಿ ಕೇವಲ ಇದೊಂದು ಶೈಕ್ಷಣಿಕ ಸಂಸ್ಥೆ ಅಷ್ಟೇ ಅಲ್ಲ, ಇದೊಂದು ಆಧ್ಯಾತ್ಮಿಕ ಹಿನ್ನೆಲೆಯನ್ನು ಹೊಂದಿರುವಂತಹ ಶೈಕ್ಷಣಿಕ ಸಂಸ್ಥೆ. ಒಬ್ಬ ಯತಿಗಳು, ಸ್ವಾಮಿಗಳು ಪ್ರಾರಂಭ ಮಾಡಿರುವಂತಹ, ಅವರ ಹದುರ ಹಾರೈಕೆಯನ್ನು ಯಾವಾಗಲೂ ಧರಿಸಿಕೊಂಡಿರುವಂತಹ ಒಂದು ಸಂಸ್ಥೆ ಅದು ಈ ಸಂಘ ಅನ್ನುವಂಥದ್ದನ್ನು ಇಲ್ಲಿ ನಾವು ಹೇಳಲಿಕ್ಕೆ ಬಯಸ್ತೇವೆ. ಅದರ ಜೊತೆಗೆ ಇವತ್ತು ಈ ಸಂಘ ಕೇವಲ ಶೈಕ್ಷಣಿಕವಾಗಿ ಮಾತ್ರ ತನ್ನ ಕೆಲಸವನ್ನು ಮಾಡದೆ ಸಾಕಷ್ಟು ಧಾರ್ಮಿಕ ಕ್ಷೇತ್ರಗಳಲ್ಲಿಯೂ ಕೂಡ ತನ್ನ ಬಾಹುಗಳನ್ನು ಚಾಚಿಕೊಂಡು ಬೆಳೀತಾ ಇರೋದು ನಮಗೆಲ್ಲ ಒಂದು ಅಭಿಮಾನದ ಸಂಗತಿ. ಇವತ್ತು ಶ್ರೀಶೈಲದಲ್ಲಿ ಸುಮಾರು 2 ಎಕರೆ ಸ್ಥಳವನ್ನು ಕೊಂಡ್ಕೊಂಡು ಈ ಭಾಗದಿಂದ ಹೋಗುವಂತಹ ಭಕ್ತರಿಗೆ ಅಲ್ಲೇ ರೂಮು, ನಿವಾಸ, ದಾಸೋಹ ಇತ್ಯಾದಿ ವ್ಯವಸ್ಥೆಯನ್ನು ಮಾಡಿ ಈ ಮತ್ತೊಂದು ಸಮುದಾಯ ಭವನವನ್ನು ಮಾಡ್ತಾ ಇದೆ. ಜೊತೆಗೂ ಕೂಡ ಒಂದು ಸ್ಥಳವನ್ನು ತೆಗೆದುಕೊಂಡು ಕಾರ್ಯ ನಡೀತಾ ಇದೆ. ರಾಮೇಶ್ವರದಲ್ಲೂ ಕೂಡ ಒಂದು ತೆಗೆದುಕೊಳ್ಬೇಕು ಅನ್ನುವಂಥ ಕೆಲಸ ನಡೀತಾ ಇದೆ. ಇದನ್ನೆಲ್ಲ ಗಮನಿಸಿದರೆ ಬಹುತೇಕ ಬೀಳೂರಿನ ಗುರುಬಸವೇಶ್ವರರ ಆಶೀರ್ವಾದ ಅವರು ದೈಹಿಕವಾಗಿ ಇಲ್ಲದೇ ಇರ್ಬೋದು, ಆದರೆ ಪ್ರೇರಣಾ ಶಕ್ತಿಯಾಗಿ ಈಗಲೂ ಕೂಡ ಅವರು ಈ ಸಂಘದಲ್ಲಿ ಇದ್ದಾರೆ ಅನ್ನುವಂಥ ಮಾತುಗಳನ್ನು ವ್ಯಕ್ತ ಮಾಡ್ತಾ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಈ ಸಂಘದ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾಗಿರುವಂತಹದ್ದು, ಸಮಾಜದಲ್ಲಿ ಅವಿಸ್ಮರಣೀಯವಾಗಿರುವಂತಹದ್ದು ಅನ್ನುವಂಥ ಮಾತುಗಳನ್ನು ಇಲ್ಲಿ ವ್ಯಕ್ತ ಮಾಡ್ತಾ, ಇಲ್ಲಿ ಓದುವಂಥ ವಿದ್ಯಾರ್ಥಿಗಳು ಕೂಡ ಬಹಳಷ್ಟು ಚೆನ್ನಾಗಿ ಅಧ್ಯಯನವನ್ನು ಮಾಡಿ ಜ್ಞಾನ ಸಂಪತ್ತನ್ನು ಗಳಿಸಿಕೊಂಡು ನೀವೆಲ್ಲರೂ ಕೂಡ ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ಪಡ್ಕೊಂಡು ಬೆಳಿಬೇಕು ಅನ್ನುವಂತಹ ಕಿವಿ ಮಾತನ್ನು ಕೂಡ ನಾವಿಲ್ಲಿ ಹೇಳಲಿಕ್ಕೆ ಬಯಸ್ತೇವೆ. ಇತ್ತೀಚಿನ ದಿನಮಾನಗಳಲ್ಲಿ ವಿದ್ಯೆಯನ್ನು ಸಾಕಷ್ಟು ನಮ್ಮ ವಿದ್ಯಾರ್ಥಿಗಳು ಸಂಪಾದನೆ ಮಾಡ್ತಾ ಇದ್ದಾರೆ, ಬಹಳಷ್ಟು ಬುದ್ಧಿವಂತರಾಗಿ ಬೆಳೀತಾ ಇದ್ದಾರೆ. ಆದರೆ ಎಲ್ಲೋ ಒಂದು ಕಡೆಗೆ ಸದ್ಗುಣಗಳನ್ನು ನಾವು ಕೈ ಬಿಟ್ಟು ಬೆಳೀತಾ ಇರೋದು ಒಂದು ರೀತಿಯಾದ ನೋವಿನ ಸಂಗತಿ. ಅದಕ್ಕಾಗಿ ವಿದ್ಯೆಯ ಜೊತೆಗೆ ಸದ್ಗುಣಗಳನ್ನೂ ಕೂಡ ಇಂದಿನ ಮಕ್ಕಳು ಅಳವಡಿಸಿಕೊಳ್ಬೇಕಾಗಿರುವಂತಹ ಅವಶ್ಯಕತೆ ಇದೆ. ಓದೋದು ಎದಕ್ಕಾಗಿ ಅಂದ್ರೆ, ಓದುವುದು ಸದ್ಗುಣಕ್ಕಲ್ಲದೆ ಕಿವಿಯ ನೂದುವುದಕ್ಕೇನೋ ಅಯ್ಯ ಅಂತ ಸೊಲ್ಲಾಪುರದ ಸಿದ್ದರಾಮೇಶ್ವರರು ತಮ್ಮ ವಚನಗಳಲ್ಲಿ ಪ್ರಶ್ನೆಯನ್ನು ಮಾಡ್ತಾರೆ. ಅದಕ್ಕೆ ಓದೋದು ಎದರ ಸಲುವಾಗಿ ಅಂದ್ರೆ ಸದ್ಗುಣಗಳನ್ನು ಸಂಪಾದನೆ ಮಾಡ್ಕೊಳ್ಳೋದರ ಸಲುವಾಗಿಯೇ ಓದಬೇಕು. ಆ ಜನ ಓದ್ತಾರ, ಚಲೋ ನೌಕರಿನೂ ಹಿಡಿತಾರ, ದೇಶ ವಿದೇಶಕ್ಕೂ ಹೋಗ್ತಾರ, ಜನ್ಮ ಕೊಟ್ಟಿರುವಂಥ ತಂದೆ ತಾಯಂದಿರನ್ನು ಕಡೆಗಣಿಸ್ತಾರೆ, ಹುಟ್ಟಿ ಬೆಳೆದಿರುವಂಥ ಮನೆಯನ್ನು ನೋಡೋದೇ ಇಲ್ಲ. ಅದಕ್ಕೆ ಆ ರೀತಿ ಮನೋಭಾವನೆಯನ್ನು ಬೆಳೆಸಿಕೊಳ್ಳಾರ್ದನ ನಾವು ಸದ್ಗುಣಗಳನ್ನೂ ಕೂಡ ಸಂಪಾದನೆ ಮಾಡಿಕೊಂಡು ಒಳ್ಳೆಯ ಜ್ಞಾನವನ್ನು ಪಡ್ಕೊಂಡು ಉತ್ತಮ ನಾಗರಿಕರಾಗಿ ಈ ನಾಡನ್ನು ಕಟ್ಟುವಂತಹ ಕಾರ್ಯದಲ್ಲಿ ನಾವೆಲ್ಲ ಬೆಳಿಬೇಕು ಅನ್ನುವಂಥ ಮಾತುಗಳನ್ನು ಕೂಡ ಈ ವೇದಿಕೆ ಮೂಲಕ ವ್ಯಕ್ತ ಮಾಡ್ತಾ, ಚೆನ್ನಾಗಿ ಅಭ್ಯಾಸ ಮಾಡಬೇಕು ಅನ್ನುವರಿಗೆ, ಒಳ್ಳೆಯ ಸಾಧನೆ ಮಾಡಬೇಕು ಅನ್ನುವರಿಗೆ ಸಾಕಷ್ಟು ಅವಕಾಶಗಳಿರ್ತಾವೆ. ಬೇಕಾದಷ್ಟು ಜನ ತೊಂದರೆ ಕೊಟ್ಟರೂ ಕೂಡ ಸಂಕಲ್ಪ ದೃಢವಾಗಿತ್ತು ಅಂದ್ರೆ ಅವ್ರು ಸಾಧಿಸೇ ತೋರಿಸ್ತಾರ, ಸಾಧನೆ ಮಾಡೇ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಘಟನೆಯನ್ನು ಹೇಳಿ ನಾವು ಮುಕ್ತಾಯವನ್ನು ವಿದ್ಯಾರ್ಥಿಗಳಿಗೆ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘ ಇದೊಂದು ಬೆಸ್ಟ್ ಅಪಾರ್ಚುನಿಟಿ, ಬೆಸ್ಟ್ ಅವಕಾಶ, ಬೆಸ್ಟ್ ಮೈದಾನ ಅನ್ನುವಂಥ ಮಾತನ್ನು ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ತಿಳಿಯಪಡಿಸಿ ಆ ದಿಶೆಯಲ್ಲಿ ನೀವೆಲ್ಲ ಸಾಧನೆಯನ್ನು ಮಾಡಿ ಈ ಸಂಸ್ಥೆಯ ಹೆಸರನ್ನು ತೆಗೆದುಕೊಂಡು ಬರಬೇಕು. ಜೊತೆಗೆ ಸಮಾಜದಲ್ಲಿ ಉತ್ತಮ ಗಣ್ಯ ನಾಗರಿಕರನ್ನುವಂತಹ ಕೀರ್ತಿಗೆ ನೀವೆಲ್ಲ ಭಾಜನರಾಗಬೇಕು ಅನ್ನುವಂಥ ಕರೆಯನ್ನು ವಿದ್ಯಾರ್ಥಿಗಳಿಗೂ ಕೂಡ ಕೊಡಮಾಡ್ತಾ, ಈ ಸಂಸ್ಥೆಯ ಕಟ್ಟಡ ಬಹಳ ಭವ್ಯವಾಗಿದೆ, ಬಹಳ ಅದ್ಭುತವಾಗಿ ಆ ಕಟ್ಟಡ ಮೂಡಿ ಬಂದಿದೆ. ಎಲ್ಲ ತಿರುಗಾಡಿ ನೋಡಿ ಬಂದ್ವಿ ನಾವು. ಎಲ್ಲ ಕ್ಲಾಸ್ ರೂಮ್ ಹೋಗಿ ಬರ್ಬೇಕಾದ್ರೆ ಬಹುತೇಕ ಒಂದು ತಾಸು ತಿರುಗಾಡಿದ್ರೂ ಉಳಿತಾವೆ. ಸುಮಾರು 100ಕ್ಕಿಂತಲೂ ಹೆಚ್ಚು ಕೊಠಡಿಗಳನ್ನು ಹೊಂದಿರುವಂತಹ ಉತ್ತಮವಾಗಿರುವಂತಹ ಕಟ್ಟಡ ಇವತ್ತು ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನ ಈ ಕಟ್ಟಡ ನಿರ್ಮಾಣಗೊಂಡಿದೆ. ಕಟ್ಟಿದಂತಹ ಎಲ್ಲ ಕಾಂಟ್ರಾಕ್ಟರ್ಗೆ ಮತ್ತು ಎಲ್ಲ ಕಾರ್ಮಿಕರಿಗೆ, ಉಸ್ತುವಾರಿಯನ್ನು ನೋಡಿಕೊಂಡಿರುವಂತಹ ಸರ್ವರಿಗೂ ಕೂಡ ಈ ಸಂದರ್ಭದಲ್ಲಿ ಸನ್ಮಂಗಲವನ್ನು ಹಾರೈಸಿ, ಈ ಸಂಸ್ಥೆ ಇನ್ನೂ ಉತ್ತರೋತ್ತರವಾಗಿ ಬೆಳೆಯಲಿ, 200ಕ್ಕಿಂತಲೂ ಹೆಚ್ಚು ಅಂಗಸಂಸ್ಥೆಗಳನ್ನು ಹೊಂದಿ ಇವತ್ತು ರಾಜ್ಯದ ನಂಬರ್ 1 ಪ್ರೈವೇಟ್ ಶಿಕ್ಷಣ ಸಂಸ್ಥೆಯಾಗಿ ಈ ಸಂಘ ಬೆಳೀಲಿ ಹಾಗೆ ಅಂತ ತಿಳ್ಕೊಂಡು ಹಾರೈಸಿ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ.